Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಏನಂತ ಅಂದರೆ, ತುಂಬಾ ಕಮ್ಮಿ ರೇಟ್ಗೆ ತುಂಬಾ ಚೆನ್ನಾಗಿರೋ ಸೀರೆ ಸಿಗ್ತಾ ಇದೆ. ಯಾರು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಾನು ಕ್ಲಿಯರೆನ್ಸ್ಗೆ ಮತ್ತೆ ಮತ್ತೆ ಹಾಕ್ತಾ ಇರ್ತೀರಲ್ವ, ಒಂದು ಎರಡು ಪೀಸ್ ಮಿಕ್ಕಿರುತ್ತೆ, ಅದರಲ್ಲಿ ಕಲರ್ ಕೇಳ್ತಾರೆ. ಅದಕ್ಕೆ ಏನು ಮಾಡ್ತೀನಿ, ಅದನ್ನ ಕಮ್ಮಿ ರೇಂಜಲ್ಲೇ ಕೊಟ್ಬಿಡ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ನಿಮಗೆ ಇಷ್ಟ ಆದರೆ ವಾಟ್ಸಪ್ ಮಾಡಿ, ಇಲ್ಲಿ ಮೇಲ್ಗಡೆ ಕೊಟ್ಟಿರೋ ನಂಬರ್ಗೆ. ಈಗ ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಈಗ ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ. ಫಸ್ಟು ಬಂದು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ನಾನು ಒಂದು 3 ಪೀಸ್ ತಂದಿದ್ದೆ. ಅದಕ್ಕೆ ಇದು ನಾನು ಏನು ಮಾಡ್ತೀನಿ, ನನಗೆ ಕಲರ್ ಕಾಂಬಿನೇಷನ್ ಇಷ್ಟ ಆದರೆ 2, 3, 5 ಹಂಗೆ ತೊಗೊಬಿಡ್ತೀನಿ. ಯಾಕೆ ಅಂದರೆ ಅದೇ ಸೇಲ್ ಆಗೋದು ಅಂತ ನಂಗೆ ಗೊತ್ತಿರುತ್ತೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಖಂಡಿತ ತೊಗೊಳ್ತಾರೆ, ಇಲ್ಲ ಅಂದರೆ ಅಷ್ಟು ಇಷ್ಟಪಡೋದಿಲ್ಲ. ಅದಕ್ಕೆ ನಾನು ಜಾಸ್ತಿ ಯಾವುದು ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅದನ್ನೇ ನಾನು ಜಾಸ್ತಿ ತರೋದು ಫ್ರೆಂಡ್ಸ್. ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ. ಇದು ಗ್ರೀನ್ ಬಾಟಲ್ ಗ್ರೀನ್ಗೆ ಪಿಂಕ್ ಕಲರ್ ಬಾರ್ಡ್ರ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ ಇದಂತೂ. ಇದು ಬಂದು 1000 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ತುಂಬಾ ಸಾಫ್ಟಾಗಿದೆ ಮತ್ತು ವೇರಿಂಗಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಸರ್ಗ್ ಬಂದು ಈ ಥರ ಬರುತ್ತೆ. ಮತ್ತು ಪಿಂಕ್ ಕಲರಲ್ಲಿ ನಿಮಗೆ ಬ್ಲೌಸ್ ಬರುತ್ತೆ. ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ ಇದು ಒಂದು. ಇದರಲ್ಲಿ ಇನ್ನೊಂದು ಕಲರ್ ಇದೆ ನೋಡಿ. ಈ ಕಲರ್ ಕಾಂಬಿನೇಷನು ಅಷ್ಟೇ ತುಂಬಾ ಚೆನ್ನಾಗಿದೆ. ಮಾತ್ರ ನಾನು ಹೇಳಿದ್ನಲ್ಲ, ನನಗೆ ಇಷ್ಟ ಆದರೆ ಅದರಲ್ಲೇ ನಾನು ತುಂಬ ಒಂದು 3, 4 ಹಂಗೆ ತೊಗೊಬಿಡ್ತೀನಿ. ಅದು ಸೇಲ್ ಆದ್ರೂ ನೋಡಿ ಇದಾಗೆ ಇರುತ್ತೆ. ಇದರಲ್ಲೇ ಜಾಸ್ತಿ ಇಷ್ಟಪಡೋದೇ ಈ ಕಲರ್ ಕಾಂಬಿನೇಷನಲ್ಲಿ. ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಹೊರಗಡೆ ತೊಗೊಳ್ತೀನಿ ಅಂದರೆ ತುಂಬಾ ಕಾಸ್ಟ್ ಆಗುತ್ತೆ. ನಾನು ಆಫರಲ್ಲಿ ಬಿಡ್ತಾ ಇದ್ದೀನಿ. ತುಂಬಾ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಸೇಮ್ ನಾನು ಏನು ತೋರಿಸ್ದೆ ಬಾಟಲ್ ಗ್ರೀನು ಅದೇ ಥರ ಇದು ನೋಡಿ. ಸೆರಗು ಬಂದು ಈ ಥರ ಬರುತ್ತೆ. ಮತ್ತು ಬ್ಲೌಸ್ ಪೀಸು ಈ ಥರ ಈ ಕಲರಲ್ಲಿ ಬರುತ್ತೆ. ನಾನು ಓಪನ್ ಮಾಡಿದ್ರೆ ತುಂಬಾ ಕಷ್ಟ ಈ ಥರ ಮಡ್ಸೋಕೆ ಫ್ರೆಂಡ್ಸ್, ತುಂಬಾ ಕಷ್ಟ. ಅದಕ್ಕೆ ಹೀಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಇದರಲ್ಲಿ ಎರಡೇ ಕಲರು. ನೆಕ್ಸ್ಟ್ ಸ್ಯಾರಿ ಬಂದು ಇದು ನೋಡಿ ಎಷ್ಟು ಚೆನ್ನಾಗಿದೆ. ಪ್ಯಾರೆಟ್ ಗ್ರೀನ್ ಕಲರ್ಗೆ ಪಿಂಕ್ ಕಲರ್ ಬಾರ್ಡರ್ ಕೊಟ್ಟಿದ್ದಾರೆ. ಸ್ಯಾರಿ ಫುಲ್ಲು ಇದೇ ಥರ ಬರುತ್ತೆ ನೋಡಿ. ಸೆರಗ್ ಬಂದು ಪಿಂಕ್ ಕಲರಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಥರ ಬರುತ್ತೆ. ಮತ್ತು ಬ್ಲೌಸು ಇದು ಪ್ಯಾರೆಟ್ ಗ್ರೀನಲ್ಲಿ ಬಂದು ಬಾರ್ಡ್ರ್ ಈ ಥರ ಕೊಟ್ಟಿದ್ದಾರೆ ಅಷ್ಟೇ. ಓಪನ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಫ್ರೆಂಡ್ಸ್, ಟೈಮು ಇಲ್ಲ ನನಗೆ. ನಿಮಗೆ ಬೇಕು ಅಂದರೆ ವಾಟ್ಸಪ್ ಮಾಡಿ, ನಾನು ಕಳಿಸ್ಕೊಡ್ತೀನಿ ಕಲರ್ ಯಾವ ಥರ ಬರುತ್ತೆ ಇನ್ನೂ ನೀಟಾಗಿ. ನೆಕ್ಸ್ಟ್ ಬಂದು ಇದ್ರ ಪ್ರೈಸ್ ಬಂದು ನಿಮಗೆ 1200 ರೂಪಾಯಿ ಆಗುತ್ತೆ ನೋಡಿ. ಇದಂತೂ ತುಂಬಾ ಸಾಫ್ಟ್ ಆಗಿದೆ. ಇದರಲ್ಲಿ ಎರಡೇ ಪೀಸ್ ಉಳ್ಕೊಂಡಿರೋದು ನೋಡಿ. ವೇರಿಂಗಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬಾ ಸಾಫ್ಟ್ ಆಗಿದೆ. ಒಳ್ಳೆ ಬೆಣ್ಣೆ ಥರ ಇದೆ ಸ್ಯಾರಿ ನೋಡಿ. ಇದು ಬಂದು ಸೆರ್ಗ್ ಬರುತ್ತೆ ಈ ಥರ. ಬ್ಲೌಸ್ ಬಂದು ಈ ಥರ ಬರುತ್ತೆ. ಅಲ್ಲಲ್ಲೇ ಬುಟ್ಟ ಬಂದು ಬಾರ್ಡರ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇದೊಂದು ಇದೆ ತುಂಬಾ ಸಾಫ್ಟ್ ಆಗಿದೆ ನೋಡಿ, ಎಷ್ಟು ಈಸಿಯಾಗಿ ಮಡಿಸ್ಬೋದು, ತುಂಬಾ ಸಾಫ್ಟ್ ಆಗಿದೆ. ಇದು ಎರಡು ಕಲರ್ ಇದೆ ಫ್ರೆಂಡ್ಸ್, ತೋರಿಸ್ತೀನಿ ಇನ್ನೊಂದು ಕಲರು ನೋಡಿ. ಇದೊಂದು ಕಲರು, ಇದೊಂದು ಕಲರ್ ಇದೆ. ತುಂಬಾ ಸಾಫ್ಟ್ ಆಗಿದೆ. ಇದು ಬಂದು ನಿಮಗೆ 1200 ರೂಪಾಯಿ ಆಗುತ್ತೆ. ಹೊರಗಡೆ ತೊಗೊಂಡ್ರೆ ತುಂಬಾ ಕಾಸ್ಟ್ ಬೀಳುತ್ತೆ. ಇದು ಆರಾಮಾಗಿ ತಗೋಬೋದು. ತುಂಬಾ ಸಾಫ್ಟ್ ಇದೆ. ನಿಮ್ಗೆ ವೇರಿಂಗಲ್ಲಿ ಒಂಥರ ಬೆಣ್ಣೆ ಥರ ಇದೆ ಅಂತಲೇ ಹೇಳ್ಬೋದು ಆ ಸ್ಯಾರಿ ಬಂದು. ನೆಕ್ಸ್ಟ್ ಸ್ಯಾರಿ ಬಂದು ಇದು ಫ್ರೆಂಡ್ಸ್, ತುಂಬಾ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ ಒಂಥರ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ತುಂಬಾ ಗ್ರ್ಯಾಂಡಾಗಿದೆ ಮಾತ್ರ ಇದಂತೂ. ಸೆರಗು ಬಂದು ಫುಲ್ಲು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ ನೋಡಿ. ಬ್ಲೌಸ್ ಬಂದು ಈ ಥರ ಬ್ಲೌಸ್ ಪೀಸ್ ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ಫುಲ್ಲು ಈ ಥರ ಬರುತ್ತೆ. ಇದಕ್ಕೇನು ವರ್ಕ್ ಮಾಡಿಸೋದೇ ಬೇಡ, ಅಷ್ಟು ಗ್ರ್ಯಾಂಡಾಗಿದೆ ಬ್ಲೌಸ್ ಪೀಸ್ ಅಂತೂ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ ನೋಡಿ. ಇದರಲ್ಲಿ ಎರಡು ಕಲರ್ ಇದೆ, ಒಂದು ಬಾಟಲ್ ಗ್ರೀನ್ ಕಲರು, ಒಂದು ಈ ಕಲರು. ತೋರಿಸ್ತೀನಿ ನಿಮಗೆ ನೋಡಿ. ತುಂಬಾ ಸಾಫ್ಟ್ ಆಗಿದೆ. ವೇರಿಂಗಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಬಂದಿದೆ ಸ್ಯಾರಿ ಫುಲ್. ಇದಕ್ಕೆ ಬಂದು ಬಾಟಲ್ ಗ್ರೀನ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಮಾತ್ರ. ಸರಿ ನೋಡಿ, ಪಲ್ಲು ಬಂದು ಈ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಎರಡು ಕಲರು ತುಂಬಾ ಚೆನ್ನಾಗಿದೆ ನೋಡಿ. ಇದು ಬಂದು ನಿಮಗೆ 1500 ಆಗುತ್ತೆ ಫ್ರೆಂಡ್ಸ್. ತುಂಬಾ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ಸಾಫ್ಟಾಗೂ ಇದೆ. ನೆಕ್ಸ್ಟ್ ಬಂದು ಈ ಥರ ಪ್ಯಾಟರ್ನ್. ಇದು ಬ್ಲ್ಯಾಕ್ ಕಲರಲ್ಲಿ ಬರುತ್ತೆ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಇದು ನೋಡಿ, ಇದು ಬ್ಲೌಸ್ ಪೀಸು. ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬರುತ್ತೆ ಬ್ಲೌಸ್ ಪೀಸು ಅಂತ. ಫುಲ್ಲು ಈ ಥರ ಬುಟ್ಟ ಬಂದು ಈ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ. ಇದಕ್ಕೂ ಅಷ್ಟೇ ವರ್ಕ್ ಮಾಡಿಸೋದು ಬೇಡ, ತುಂಬಾ ಚೆನ್ನಾಗಿದೆ. 1 ಮೀಟರ್ ಇರುತ್ತೆ ಫ್ರೆಂಡ್ಸ್. ನೋಡಿ, ಸ್ಯಾರಿ ಫುಲ್ಲು ಇದೇ ಥರ ಬರುತ್ತೆ. ಸೆರಗು ನೋಡಿ, ಈ ಥರ ಅಲ್ಲೆಲ್ಲ ಈ ಥರ ಕುಚ್ಕೊಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಇದರಲ್ಲಿ ಎರಡು ಕಲರ್ ಇದೆ. ಇದೊಂದು ನೋಡಿ, ಇದೊಂದು. ಇದು ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ವೇರಿಗಲ್ಲಂತೂ ನೋಡಿ. ಇದಕ್ಕೆ ಸೇಮ್ ಇಲ್ಲಿ ನೋಡಿ, ಇದು ಬ್ಲೌಸ್ ಪೀಸು ಫುಲ್ಲು ಬುಟ್ಟ ಬರುತ್ತೆ. ಸೇಮ್ ನಾನು ತೋರಿಸಿದ್ನಲ್ಲ ಅದೇ ಥರ ಬಾರ್ಡರ್ ಕೊಟ್ಟಿರ್ತಾರೆ. ಇದು ಬಂದು ಪಲ್ಲು ಈ ಥರ ಅಲ್ಲಲ್ಲೇ ಕುಚ್ಚು ಕೊಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಬಂದು 1600 ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ನೋಡಿ. ಇದು ಹೊರಗಡೆ ತೊಗೊಂಡ್ರೆ ನಿಮಗೆ 2000 ರೂಪಾಯಿ ಮೇಲೆ ಹೇಳ್ತಾರೆ. ತುಂಬಾ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಅದರಲ್ಲಿ ಎರಡು ಕಲರ್ ಆಯಿತು ನೋಡಿ. ಇದರಲ್ಲಿ ಇದು ಚೆಕ್ಸಲ್ಲಿ ಬರುತ್ತೆ ನೋಡಿ. ಸ್ಯಾರಿ ಫುಲ್ಲು ಚೆಕ್ಸು ಈ ಥರ ಬಾರ್ಡ್ರ್ ಕೊಟ್ಟಿದ್ದಾರೆ. ಇದು ಅಷ್ಟೇ ರನ್ನಿಂಗ್ ಬ್ಲೌಸ್ ಇರುತ್ತೆ. ನೀವು ಈ ಥರ ಆಫ್ ವೈಟಲ್ಲಿ ಬ್ಲೌಸ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನೀವು ರನ್ನಿಂಗ್ ಇದೆಯಲ್ಲ, ಈ ಥರ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಎರಡು ಕಲರ್ ಇದೆ. ಇದು ಫುಲ್ಲು ಸ್ಯಾರಿ ಫುಲ್ಲು ಇದೇ ಥರ ಬರೋದು ಚೆಕ್ಸಲ್ಲಿ. ತುಂಬಾ ಸಾಫ್ಟ್ ಆಗಿದೆ ಇದು. ಇದು ಶಿಫಾನಲ್ಲಿ ಬರುತ್ತೆ, ಸಾಫ್ಟ್ ಶಿಫಾನಲ್ಲಿ. ಇನ್ನೊಂದು ಕಲರು ಪಿಂಕ್ ಕಲರ್ ನೋಡಿ. ಸ್ಯಾರಿ ಫುಲ್ಲು ಚೆಕ್ಸಲ್ಲಿ ಬರುತ್ತೆ. ಇದು ಅಷ್ಟೇ, ಇದು ಈ ಬ್ಲೌಸ್ ಏನು ಅಂದರೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ನೋಡಿ. ನೋಡಿ, ಇದ್ರ ಪ್ರೈಸ್ ಬಂದು ಈ ಬ್ಲೌಸ್ ತೊಗೊಂಡ್ರೆ ನೀವು ಹೇಳಿದ್ನಲ್ಲ 150 ಆಗುತ್ತೆ. ನೀವು ಜಾಸ್ತಿ ಬ್ಲೌಸ್ ಪೀಸ್ ತೊಗೊಂಡ್ರೆ ಒಂದು 12, 15, 20 ಹಂಗೆಲ್ಲ ತೊಗೊಂಡ್ರೆ ಇನ್ನೂ ಕಮ್ಮಿ ಬೀಳುತ್ತೆ ಫ್ರೆಂಡ್ಸ್. 1, 2, 5, 10 ಹಂಗೆ ತೊಗೊಂಡ್ರೆ ಸೇಮ್ 150 ಬೀಳುತ್ತೆ. ಇದು ಬಂದು ನಿಮಗೆ 950 ಆಗುತ್ತೆ ಈ ಸೀರೆ ಬಂದು. ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಸೀರೆ ಬಂದು ಇದು ಫ್ರೆಂಡ್ಸ್. ಇದು ಅಷ್ಟೇ, ನಾನು ತೋರಿಸಿದ್ನಲ್ಲ ಗ್ರೀನು ಮತ್ತು ಇನ್ನೊಂದು ಕಲರು, ಆ ಪ್ಯಾಟ್ರನಲ್ಲೇ ಬರುತ್ತೆ ಬಟ್ಟೆ. ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ. ಇದರಲ್ಲಿ ನಾನು ಟೊಮೆಟೊ ರೆಡ್ ಕಲರ್ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ, ಮತ್ತು ತುಂಬಾ ಸಾಫ್ಟ್ ಆಗಿದೆ ಇದು ಅಷ್ಟೇ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಮತ್ತು ಪ್ಯಾರೆಟ್ ಗ್ರೀನಲ್ಲಿ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ, ಈ ಥರ ಕುಚ್ಚು ಕೊಟ್ಟಿದ್ದಾರೆ ನೋಡಿ. ಮತ್ತು ಇದು ಬಂದು ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಇದು ಬಂದು ನಿಮಗೆ ಬ್ಲೌಸ್ ಪೀಸ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಇದೊಂದೇ ಪೀಸ್ ಉಳಿದಿರೋದು ಇದರಲ್ಲಿ. ಇದರಲ್ಲಿ ನಾನು ಒಂದು 3 ಪೀಸ್ ತೊಗೊಬಂದ್ಬಿಟ್ಟಿದೆ, ಅದಕ್ಕೇ ಇದು ಉಳ್ಕೊಂತು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಸೇಮ್ ರೇಟ್, ನಾನು ಫಸ್ಟ್ ಹೇಳಿದ್ನಲ್ಲ ಅದೇ ರೇಟ್ ಇದು ನೋಡಿ. ಇದು ಸಾಫ್ಟ್ ಸಿಲ್ಕ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಸ್ಯಾರಿ ಫುಲ್ಲು ಈ ಥರ ದೊಡ್ಡ ಬುಟ್ಟದಲ್ಲಿ ಕೊಟ್ಟಿದ್ದಾರೆ. ಸೆರಗು ಬಂದು ಈ ಥರ ಗ್ರೀನಲ್ಲಿ ಕೊಟ್ಟಿದ್ದಾರೆ, ಬಾಟಲ್ ಗ್ರೀನ್ ಥರ ನೋಡಿ. ಇದು ಬ್ಲೌಸ್ ಪೀಸ್, ಇದು ಪಲ್ಲು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ತುಂಬಾ ಸಾಫ್ಟ್ ಆಗಿದೆ. ಇದ್ರ ಪ್ರೈಸ್ ಬಂದು ನಿಮಗೆ 900 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಕಲರ್ಸು ಒಂದೆರಡು ಇರಬೇಕಷ್ಟೇ, ಈಗ ತೋರಿಸ್ತೀನಿ. ಇದೊಂದು ಕಲರು ನೋಡಿ, ಇದೊಂದು ಕಲರ್ ಇದೆ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ, ಪಲ್ಲು ಬಂದು ಈ ಥರ ಬರುತ್ತೆ. ತುಂಬಾ ಸಾಫ್ಟ್ ಆಗಿದೆ ನೋಡಿ. ಇದಕ್ಕೆ ಬಾರ್ಡರ್ ಕೊಟ್ಟಿದ್ದಾರೆ. ಇದು ಅಷ್ಟೇ ನಿಮಗೆ 900 ರೂಪಾಯಿ ಆಗುತ್ತೆ. ಜಸ್ಟು ಸಾಫ್ಟ್ ಆಗಿದೆ, ಮಿಸ್ ಮಾಡ್ಕೊಳ್ಳೇಬೇಡಿ. ಇದಂತೂ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಇನ್ನೊಂದು ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ಇದು ಬಂದು ಸೆರ್ಗು, ಇದು ಬ್ಲೌಸ್ ಪೀಸ್ ಬ್ಲೂ ಕಲರಲ್ಲಿ ಕೊಟ್ಟಿದ್ದಾರೆ. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಇದು 900 ಫ್ರೆಂಡ್ಸ್.
ನೋಡಿ, ಇದೊಂದೇ ಪೀಸ್ ಇದ್ರಲ್ಲಿ ಉಳ್ಕೊಂಡಿರೋದು. ಇದರಲ್ಲಿ 3 ಕಲರ್ ಏನೋ ಬಂದಿತ್ತು. ಇದು ಟಿಶ್ಯೂ ಸ್ಯಾರಿ, ಅಷ್ಟು ಏನೋ ಟಿಶ್ಯೂ ಥರ ಇಲ್ಲ, ಇದು ಸಾಫ್ಟ್ ಆಗಿದೆ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದರಲ್ಲಿ ಲೆಹಂಗಾ ಆಗಿರ್ಬೋದು, ಮಾಮೂಲಿ ಸೀರೆಗೆ ಇದಕ್ಕೆ ಬಾಟಲ್ ಗ್ರೀನ್ ಬ್ಲೌಸ್ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದೇ ಪೀಸ್ ಉಳಿದಿರೋದು. ಇದು ಅಷ್ಟೇ ನಿಮಗೆ 900 ಆಗುತ್ತೆ. ಇದು ನಮಗೆ ಅಷ್ಟು ಸಿಕ್ಕಿಲ್ಲ, ಕಮ್ಮಿ ಬಜೆಟಲ್ಲೇ ಕೊಡ್ತಾ ಇದ್ದೀನಿ. ನೋಡಿ, ಇದು ಬಾರ್ಡರ್ ಸೀರೆ ತುಂಬಾ ಚೆನ್ನಾಗಿದೆ. ಇದರಲ್ಲಂತೂ ಒಂದು 10 ಕಲರ್ ಇತ್ತು ಫ್ರೆಂಡ್ಸ್, ಎಲ್ಲ ಖಾಲಿ ಆಯಿತು. ನೋಡಿ, ಬ್ಲೌಸ್ ಬಂದು ಇದು ಬರುತ್ತೆ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ವೇರಿಂಗಲ್ಲಂತೂ. ಇದೆಲ್ಲ ನಿಮಗೆ 1000 ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಇದು ಇದರಲ್ಲಿ ಕಲರ್ ಒಂದು 2-3 ಇರಬೇಕಷ್ಟೇ, ತೋರಿಸ್ತೀನಿ ನಿಮಗೆ. ನೋಡಿ, ಅದೊಂದು ಇದೊಂದು ಬಾರ್ಡರ್ ಚೇಂಜ್ ಆಗುತ್ತೆ ಅಷ್ಟೇ, ಸ್ಯಾರಿ ಒಂದೇನೆ. ನೋಡಿ, ಇದು ಚೆಕ್ಸಲ್ಲಿ ಬರುತ್ತೆ, ಫುಲ್ ಸ್ಯಾರಿ ಫುಲ್ಲು ಇದೇ ಥರ ಬರುತ್ತೆ. ಇದಕ್ಕೆ ಪಿಂಕ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ. ನೋಡಿ, ಇದಕ್ಕೆ ಯಾವುದೇ ಥರ ವರ್ಕ್ ಮಾಡಿಸೋದು ಬೇಡ, ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿ, ಈ ಥರ ಬರುತ್ತೆ. ಇದು ಅಷ್ಟೇ ನಿಮಗೆ 1000 ರುಪೀಸ್ ಆಗುತ್ತೆ. ನೋಡಿ, ಇದೊಂದು ಸ್ಯಾರಿ, ಇದು ಅಷ್ಟೇ ಒಂದೇ ಉಳಿದಿರೋದು ಫ್ರೆಂಡ್ಸ್. ಇದು ನನಗೆ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ, ವೇರಿಂಗಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಕಲರ್ ಇತ್ತು, ಮಿಸ್ ಆಗಿದೆ, ಗೊತ್ತಾಗ್ತಾ ಇಲ್ಲ ಎಲ್ಲ ಇದೆ ಎಲ್ಲಿದೆ ಅಂತ. ತುಂಬಾ ಚೆನ್ನಾಗಿದೆ, ಸ್ಯಾರಿ ಫುಲ್ಲು ಇದೇ ಥರ ಬರುತ್ತೆ. ನೋಡಿ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಇದಕ್ಕೆ ಆಪೋಸಿಟ್ ಬ್ಲೌಸ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಬ್ಲೌಸ್ ಬಂದು ಈ ಥರ ಬರುತ್ತೆ, ಫುಲ್ ಈ ಥರ ಬುಟ್ಟ ಬಂದು ಬಾರ್ಡರ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಂತೂ. ಇದು ಅಷ್ಟೇ ಸಾಫ್ಟ್ ಆಗಿದೆ ಸ್ಯಾರಿ, ಯಾವುದೇ ಥರ ಏನೋ ತೂಕ ಆಗಲಿ ಆ ಥರ ಏನೂ ಅನ್ಸೋದಿಲ್ಲ, ತುಂಬಾ ಸಾಫ್ಟ್ ಆಗಿದೆ. ಇದು ಬಂದು ನಿಮಗೆ 1500 ಆಗುತ್ತೆ ಫ್ರೆಂಡ್ಸ್. ನೀವು ಹೊರಗಡೆ ತೊಗೊಳ್ತೀನಿ ಅಂದರೆ ಇದು ತುಂಬಾ ಕಾಸ್ಟ್ ಆಗುತ್ತೆ, ಇದು ಅಷ್ಟಾಗುತ್ತೆ. ನೆಕ್ಸ್ಟ್ ಬಂದು ಈ ಸೀರೆ ನಾನು ತೋರಿಸಿದ್ನಲ್ಲ ಫಸ್ಟು, ಈ ಸೀರೆ ನೋಡಿ, ಬಾರ್ಡರ್ ಚೇಂಜ್ ಆಗುತ್ತೆ ಅಷ್ಟೇ, ಒಂದೇ ಇದೆಲ್ಲ ಒಂದೇ ಸ್ಯಾರಿ. ನೋಡಿ, ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸ್ಯಾರಿ ಫುಲ್ಲು ಈ ಥರ ಚೆಕ್ಸಲ್ಲಿ ಬರುತ್ತೆ, ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ನೋಡಿ, ಆಪೋಸಿಟ್ ಕಲರು ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ. ಸ್ಯಾರಿ ಫುಲ್ಲು ಈ ಥರ ಚೆಕ್ಸಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಸಾಫ್ಟಾಗೂ ಇದೆ. ಇದು ಅಷ್ಟೇ 1000 ರೂಪಾಯಿ ಆಗುತ್ತೆ. ಇದು ಲಾಸ್ಟ್ ನೋಡಿ, ಸ್ಯಾರಿ ಫುಲ್ಲು ಈ ಥರ ಬರುತ್ತೆ ನಿಮಗೆ. ಸೆರಗು ಬಂದು ನೋಡಿ ಇದು ಬಂದಿದೆ. ಬ್ಲೌಸ್ ಪೀಸ್ ಬಂದು ನೋಡಿ ಈ ಥರ ಪ್ಲೈನ್ ಬಂದು ಈ ಥರ ಬಾರ್ಡರ್ ಕೊಟ್ಟಿದ್ದಾರೆ. ಇದು ವೇರಿಂಗಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ವೇರಿಂಗಲ್ಲಿ. ನಿಮಗೆ ರೇಷ್ಮೆ ಸೀರೆ ಫೀಲಿಂಗ್ ಕೊಡುತ್ತೆ. ಅದು ಅಂದರೆ ಅದು ಉಟ್ಕೊಳ್ಳೋ ಕಷ್ಟ, ಇದು ಈಸಿಯಾಗಿ ಉಟ್ಕೋಬೋದು ಫ್ರೆಂಡ್ಸ್. ಇದು ಅಷ್ಟೇ ನಿಮಗೆ ಜಸ್ಟ್ 1200 ರೂಪಾಯಿ ಅಷ್ಟೇ. ನನಗೆ ಇದು ಕಾಸ್ಟ್ ಜಾಸ್ತಿ ಬಿದ್ದಿದೆ, ಇದು ಒಂದೇ ಪೀಸ್ ಇರೋದ್ರಿಂದ ಕಮ್ಮಿಲೇ ಕೊಡ್ತಾ ಇದ್ದೀನಿ. ನೋಡಿ, ಸ್ಯಾರಿ ಫುಲ್ಲು ಈ ಥರ ನೋಡಿ ಈ ಥರ ಬರುತ್ತೆ. ಇದು ಎಲಿಫೆಂಟ್ ಇದೆ, ಕಾಣಿಸ್ತಾ ಇದೆ ಇಲ್ಲೋ ಗೊತ್ತಿಲ್ಲ. ಫುಲ್ ಸ್ಯಾರಿ ಫುಲ್ಲು ಈ ಥರ ಅಂಬಾರಿ ಎಲಿಫೆಂಟ್ ಇದೆ.
ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ವೇರಿಂಗಲ್ಲಿ. ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ. ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ವಾಟ್ಸಪ್ ಮಾಡಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಸಿಗ್ತೀನಿ. ನೆಕ್ಸ್ಟ್ ಬಂದು ಕ್ರೇಪಲ್ಲಿ ಸುಮಾರು ಒಂದೊಂದಿದೆ, ಅದರಲ್ಲೂ ನಿಮಗೆ ತೋರಿಸ್ತೀನಿ. ಇದಾಗಿತ್ತು friends video. Thank you for watching. Okay, bye.